ರಾಜ್ಯದ ಪ್ರಮುಖ ಜಲವಿದ್ಯುತ್ ಉತ್ಪಾದನಾ ಕೇಂದ್ರವಾದ ಲಿಂಗನಮಕ್ಕಿ ಜಲಾಶಯದಿಂದ ಗುರುವಾರ ನೀರು ಹೊರಹರಿಸಲಾಗುತ್ತಿದೆ. ಆಗಸ್ಟ್ 1ರ ಗುರುವಾರ ಡ್ಯಾಂನ ನೀರಿನ ಮಟ್ಟ 1814 ಅಡಿ ತಲುಪುತ್ತಿದ್ದಂತೆ ಮೂರು ಕ್ರಸ್ಟ್ ಗೇಟ್ಗಳನ್ನು ತೆರೆದು ಸುಮಾರು 10,000 ಕ್ಯೂಸೆಕ್ ನೀರನ್ನು ನದಿಗೆ ಹರಿಸಲಾಯಿತು. ಪ್ರಸ್ತುತ ಡ್ಯಾಂನ ಒಳಹರಿವು 53,061 ಕ್ಯೂಸೆಕ್ ಇದೆ. ಡ್ಯಾಂ ಜಲಾನಯನ ಪ್ರದೇಶ ವ್ಯಾಪ್ತಿಯಲ್ಲಿ ಉತ್ತಮ ಮಳೆಯಾಗುತ್ತಿದ್ದು, ಭಾರೀ ಪ್ರಮಾಣದ ಒಳಹರಿವು ಇರುವುದರಿಂದ ಡ್ಯಾಂ ಗರಿಷ್ಠ ಮಟ್ಟ ತಲುಪುವುದಕ್ಕೂ ಮುನ್ನವೇ ನೀರು ಹರಿಸುವ ನಿರ್ಧಾರ ಕೈಗೊಳ್ಳಲಾಗಿದೆ. ಡ್ಯಾಂನಿಂದ ನೀರು ಹೊರ ಹರಿಸುವ ಮಾಹಿತಿ ತಿಳಿದ ನೂರಾರು ಸಾರ್ವಜನಿಕರು ಜಲಧಾರೆ ವೀಕ್ಷಣೆಗೆ ಆಗಮಿಸಿದ್ದರು. ಡ್ಯಾಂನಿಂದ ನೀರು ಹೊರಬಿಡುತ್ತಿದ್ದಂತೆ ಚಪ್ಪಾಳೆ ತಟ್ಟಿ ಹರ್ಷೋದ್ಗಾರ ವ್ಯಕ್ತಪಡಿಸಿದರು.
ನೀನೇ ಕಾಣ್ತಿಲ್ಲಲ್ಲ.
ಹಾ, ಅದೇ ಹೇಳಿಲ್ಲ, ಅದ್ರ ಪಕ್ಕದ್ದೇ ಓಪನ್ ಆಗ್ ಕೊಳೆ ಹೆಂಗ್ ಬರ್ತೈತ್ ನೋಡು ಫಸ್ಟಿಗೆ. ನಮ್ಮೂರಾಗ ಈ ತರ ಕಟ್ಬಿಟ್ ಏನ್ ಕ್ಯಾಮ್ರಾದಾಗ ಏನ್ ಕ್ಲಿಯರಿಟಿ ಬರ್ತೈತಲ್ಲ.
ಏ.
ನೋಡಲ್ಲೇ.